ನಮಸ್ತೆ ವೀಕ್ಷಕರೇ, ನಿಮ್ಮಿಂದ ಯಾರಾದರೂ ದೂರ ಆಗಿದ್ದಾರೆ, ನೀವು ಪ್ರೀತಿಸಿದಂಥ ಹುಡುಗಿ ದೂರ ಆಗಿದ್ದಾಳೆ, ನಿಮ್ಮ ಗಂಡ ಹೆಂಡತಿ ಸಂಬಂಧ ಬಿರುಕಾಗಿದೆ, ಇವಾಗ ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ, ಸಂಸಾರ ಅನ್ನೋದು ಆಗ್ತಾ ಇಲ್ಲ, ತವರು ಮನೆಯಲ್ಲಿ ಕುಂತಿದ್ದಾಳೆ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ ಗುರುಗಳೇ ಅಂದರೆ ಈ ಕೆಲಸ ಮಾಡಿ. ಒಂದು ಎಕ್ಕದ ಗಿಡದ ಎಲೆಯನ್ನು ತಗೋಬೇಕು. ತಗೊಂಡು ನಿಮ್ಮ ಇಬ್ಬರ ಗೊಂಬೆಯನ್ನು ಬರಿಬೇಕಾಗ್ತದೆ. ವಿಡಿಯೋದಲ್ಲಿ ಕಾಣಿಸ್ತಾ ಇದೆ, ಕಪ್ಪು ಪೆನ್ನಿಂದ ಬರೆದು ನಿಮ್ಮ ಇಬ್ಬರ ಹೆಸರನ್ನು ಬರೀಬೇಕು. ಬರೆದು ವೀಕ್ಷಕರೇ, ಅಂಜನವನ್ನು ತಗೊಂಡು ಅವರು ಯಾರು ದೂರ ಆಗಿದ್ದಾರೆ ಅವರ ಹೆಸರನ್ನು ಹೇಳಿ 11 ಸಲ ಆ ಗೊಂಬೆಗಳ ಮೇಲೆ ತೀಡಬೇಕು, ಉಜ್ಜಬೇಕು. ಉಜ್ಜಿ ಅಕ್ಷತೆಯನ್ನು ಹಾಕಿ ವೀಕ್ಷಕರೇ, ನೀವು ಮಲಗುವಂಥ ಬೆನ್ನಿನ ಕೆಳಗಡೆ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ನೀರಿಗೆ ಬಿಟ್ಟು ಬರಬೇಕು. ಬಿಟ್ಟು ಬನ್ನಿ. ಯಾರು ದೂರ ಆಗಿದ್ದಾರೆ, ಯಾರು ಬಿಟ್ಟು ಹೋಗಿದ್ದಾರೆ ಅವರೇ ಬರ್ತಾರೆ. ಇನ್ನು ಮುಂದೆ ಜೀವನದಲ್ಲೇ ಅವರು ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಶಾಶ್ವತವಾಗಿ ಅವರು ನಿಮ್ಮಂತೆ ಇರ್ತಾರೆ. ಮಾಡಿ. ನಮಸ್ಕಾರ.